ಶುಭದ ಎಲ್ಲರಿಗೂ ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಗೆ ಸ್ವಾಗತ ಬನ್ನಿ ಇಂದಿನ ದಿನದ ವಿಶೇಷತೆ ದಿನದ ಪಂಚಾಂಗ ಹಾಗೂ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ತಿಳಿದುಕೊಳ್ಳೋಣ ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು ತಜ್ಞರು ಶ್ರೀ ರೇಣುಕಾ ಎಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ ಹಾಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷ ಅನುಷ್ಠಾನವನ್ನ ಕೂಡ ತಿಳಿಸಿಕೊಟ್ಟಿದ್ದಾರೆ ಬನ್ನಿ ಏನು ಅಂತ ತಿಳಿದುಕೊಳ್ಳೋಣ ಸಮಸ್ತ ನಾಡಿನ ಜನತೆಗೆ ಶ್ರೀ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಣಿಯಾಗಿರ್ತಕ್ಕಂಥ ರೇಣುಕ ಎಲ್ಲಮ್ಮ ಹಾಗೂ ಮಲೈ ಮಾದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಬಗ್ಗೆ ಎಲ್ಲವನ್ನು ಕೊಟ್ಟು ಕಾಪಾಡಿ ಒಂದುಗಳೇ ಈ ದಿನ ತಾರೀಕು ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ದಕ್ಷಿಣಾಯನ ವರ್ಷ ಋತು ಶ್ರೀ ಬಿಶ್ವಬಸು ನಾಮ ಸಂವತ್ಸರದ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ದಿನ ಈ ದಿನ ನೋಡಿ ಆರಿದ್ರ ನಕ್ಷತ್ರ ಭೇದ ಇದೆ ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ಏಕಾದಶಿ ಇದೆ ಈ ಏಕಾದಶಿ ದಿನ ಸೃಷ್ಟಿ ಸ್ಥಿತಿ ಲಯಕಾರಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಸ್ಥಿತಿಯನ್ನು ಕಾಯ್ತಕ್ಕಂಥ ಮಹಾವಿಷ್ಣುವನ್ನು ಧ್ಯಾನ ಮಾಡಿ ಒಂದು ಒತ್ತು ಉಪವಾಸ ಇದ್ದು ಆ ಸ್ವಾಮಿಯ ದರ್ಶನವನ್ನು ಮಾಡಿ ಖಂಡಿತ ನಿಮಗೆ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಿ ಶುಭಕಾಲ ಬಂದು ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೂ ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರು ಗಂಟೆವರೆಗೂ ಒಳ್ಳೆಯ ಶುಭ ಕಾಲವಿದೆ ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ ಬಂಧುಗಳೇ ಬಂಧುಗಳೇ ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧುಶುಕ್ರ ಶನಿವೇಶವೇ ಕೇತುವೆ ನಮಃ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈತ್ರಿ ಗುರುವೇ ನಮಃ ಗುರುವೇ ಸರ್ವಲೋಕಾನಂ ವಿಜಸೇ ಭೌರೋಗಿಣಂ ನಿಧೆಯೇ ಸರ್ವವಿದ್ಯಾಂ ಶ್ರೀ ದಕ್ಷಿಣಾಮೂರ್ತೆಯೇ ನಮೋ ನಮಃ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತೆ ಈ ದಿನ ಹನ್ನೆರಡು ರಾಶಿ ಕಡೆಗೆ ಮೊದಲನೇ ರಾಶಿಯಾಗಿರ್ತಕ್ಕಂಥ ಮೇಷರಾಶಿಗೆ ಉತ್ ಉತ್ತಮವಾಗಿರ್ತಕ್ಕಂಥ ನಡವಳಿಕೆಯನ್ನು ನಡಿಬೇಕಾಗ್ತದೆ ಸಮಾಜದಲ್ಲಿ ಒಳ್ಳೆಯ ಹೆಸರು ಬರಬೇಕಂದ್ರೆ ನೀವು ಉತ್ತಮವಾಗಿರಬೇಕು ಅವರಿಗೆ ಒಳಿತನ್ನು ಮಾಡಿ ಇವತ್ತು ಕೆಡಕನ್ನು ಮಾಡಕ್ಕೆ ಹೋಗ್ಬೇಡಿ ಅವ್ನಿಗೆ ಇವತ್ತು ಮಟ್ಟ ಹಾಕ್ಬೇಕು ಅವ್ನಿಗೆ ಏನಾದರೂ ಇವತ್ತು ಅಂತ ದಯವಿಟ್ಟು ಹೋಗಬೇಡಿ ಮಿಥುನ ರಾಶಿಯವರಿಗೆ ನಿರ್ಣಯ ತಗೊಳ್ಳೋದು ನೀವು ತಗೊಳ್ತಕ್ಕಂಥ ನಿರ್ಣಯದಿಂದ ಭಾಳ ಬಂಗಾರವಾಗ್ತಕ್ಕಂಥದ್ದು ತುಂಬ ಕಟಕ ಕಟಕರಾಶಿಯವರಿಗೆ ಕಾಳಜಿಯನ್ನು ವಹಿಸ್ತೀರಿ ಬೇರೆಯವ್ರಿಗೆ ಎಲ್ಪಿಂಗ್ ನೇಚರ್ ಮಾಡ್ತೀರಿ ಈ ದಿನ ಸಿಂಹರಾಶಿಯವ್ರಿಗಂತೂ ಪ್ರಗತಿ ಪಥದಲ್ಲಿ ನಡೀತೀರಿ ಇದನ್ನು ದಿನ ತುಂಬ ಚೆನ್ನಾಗಿದೆ ನಿಮಗೆ ಕನ್ಯಾ ರಾಶಿಯವ್ರಿಗಂತೂ ಉಪಕಾರದ ದಿನ ಬೇರೆಯವ್ರಿಗೆ ಎಲ್ಪಿಂಗ್ ನೇಚರ್ ಮಾಡ್ತೀರಿ ಖಂಡಿತವಾಗೂ ನೀವು ಎಲ್ಪಿಂಗ್ ನೇಚರ್ ಅಂತೂ ತುಂಬ ಚೆನ್ನಾಗಿ ಮಾಡ್ತೀರಿ ತುಲಾರಾಶಿಯವರಿಗೆ ದೂರ ಪ್ರಯಾಣ ಮಾಡ್ತಕ್ಕಂಥದ್ದು ಒಳ್ಳೆ ಭಕ್ತಿ ಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಆದೇಶ ಕೊಡ್ತಕ್ಕಂಥದ್ದು ಗೈಡೆನ್ಸ್ ಮಾಡ್ತಕ್ಕಂಥದ್ದು ನೀವು ಇದೇ ರೀತಿ ಇರಬೇಕು ಇದೇ ರೀತಿ ನಡಿಬೇಕು ಅಂತಕ್ಕಂಥದ್ದು ಧನುಷ್ ರಾಶಿಯವ್ರಿಗಂತೂ ಈ ದಿನ ನಿಮಗೆ ಬೇರೆಯವರು ಎಲ್ಪಿಂಗ್ ನೇಚರ್ ಮಾಡ್ತಾರೆ ಬೇರೆಯವರು ನಿಮಗೆ ಸಹಾಯಸವನ್ನು ಮಾಡ್ತಾರೆ ಬೇರೆಯವರಿಗೆ ನಿಮಗೆ ಖಂಡಿತವಾಗ ನಿಮಗೆ ನೀವೇನು ನಿರೀಕ್ಷೆ ಮಾಡಿರ್ತಾರೋ ಅದನ್ನು ನಿಮಗೆ ಫಲ ಸಿಕ್ಕೇ ಸಿಗುತ್ತೆ ಮಕರ ರಾಶಿಯವರಿಗೆ ಬೇರೆಯವ್ರನ್ನ ನೆನೆಸ್ಕೊಂಡು ಸ್ಮರಿಸುವಂಥ ದಿನ ಯೋಚನೆ ಮಾಡ್ತಕ್ಕಂಥದ್ದು ನಿಮ್ಮ ಪ್ರೀತಿ ಪಾತ್ರರಾಗಿರ್ತಕ್ಕಂಥವ್ರು ದೂರವಾದಾಗ ನೆನ್ಸ್ಕೊಡ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಅಭಿವೃದ್ಧಿ ಪಥದಲ್ಲಿ ನಡೀತೀರಿ ಈ ದಿನ ತುಂಬ ಚೆನ್ನಾಗಿರ್ತೀರ ಮೀನರಾಶಿಯವರಿಗೆ ಏಕಾಗ್ರತೆ ಬೇಕು ಜಾಗೃತಿಯಾಗಿರಿ ಕೋಪಕ್ಕೆ ಉದ್ರೇಗಕ್ಕೆ ಒಳಗಾಗಬೇಡಿ ದಯವಿಟ್ಟು ಹೀಗೆ ಹನ್ನೆರಡು ರಾಶಿಗಳಿಗೆ ಫಲಾಫಲಗಳುಂಟು ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಉಧೋ ಎಲ್ಲಮ್ಮ ಉದೋ ಎಲ್ಲಮ್ಮ ಮಾದಪ್ಪ ಮಾದಪೇಯ ಮದಪ ಬಂಧುಗಳೇ ಈ ದಿನ ನನ್ನ ತಾಯಿಯ ವಾರ ಆಗಿರೋದ್ರಿಂದ ನಿಮಗೆ ಒಂದು ಒನ್ ಅನುಷ್ಠಾನವನ್ನು ತಿಳಿಸೋಕೆ ಇಷ್ಟಪಡ್ತೀನಿ ಯಾಕಂದರೆ ಎಷ್ಟೋ ಜನ ನನಗೆ ಫೋನ್ ಮಾಡಿ ಗುರುಗಳೇ ಹೋಗಿದ್ದ ಕೆಲಸಕ್ಕೆ ಯಾವುದೂ ಆಗಲ್ಲ ನಮಗೆ ಅರ್ಧಂಬರ್ಧನೇ ಕೆಲಸ ಆಗೋದು ತೊಂಬತ್ತು ಭಾಗ ಆಗುತ್ತೆ ಹತ್ತು ಭಾಗದಲ್ಲಿ ಎಲ್ಲ ಕೆಲಸನೂ ಹಾಳಾಗೋಗ್ಬಿಡ್ತದೆ ಯಾವುದಾದ್ರು ಒಂದು ಅನುಷ್ಠಾನವನ್ನು ಇದ್ದರೆ ದಯವಿಟ್ಟು ತಿಳಿಸಿ ಅಂತ ಹೇಳಿದ್ರು ಹಾಗಾಗಿ ನಾನಿವತ್ತು ಖಂಡಿತವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ ಬಂಧುಗಳೇ ಬಿಳಿ ಎಕ್ಕದ ಬೇರು ಎಲ್ಲಾದರೂ ಇದ್ದರೆ ದಯವಿಟ್ಟು ಅದನ್ನು ತಗೊಂಡು ಬನ್ನಿ ಈಶಾನ್ಯ ಹೋಗಿರಬೇಕು ಅದರಲ್ಲೂ ಭಾನುವಾರ ದಿನ ಆಗಿರಬೇಕು ಇಲ್ಲ ಪುಷ್ಯ ನಕ್ಷತ್ರ ಇರಬೇಕು ಇವೆರಡರಲ್ಲಿ ಯಾವುದಾದ್ರು ಒಂದಿದ್ರೂ ಸಾಕು ಭಾನುವಾರ ದಿನ ಈಶಾನ್ಯ ಹೋಗಿ ಬೇರನ್ನು ತಗೊಂಡ್ಬಂದು ಅದನ್ನು ದಾಗಡಿ ಬಳ್ಳಿ ಇಲ್ಲ ಉತ್ತರಾಣಿ ಬಳ್ಳಿ ಉತ್ತರಾಣಿ ಬಳ್ಳಿ ಅಂತ ಕೇಳಿದಿರಲ್ವಾ ಧಾಗಡಿ ಬಳ್ಳಿ ಅಂತ ಕೇಳಿದಿರಲ್ಲ ಅದನ್ನು ಬೇರನ್ನು ತಗೊಂಬನ್ನಿ ಭಾನುವಾರ ದಿನನೇ ಅದ್ರ ಬೇರೆ ತನ್ನಿ ಧಾಗಡಿ ಬಳ್ಳಿನ ಬೇರಾಗಲಿ ಇಲ್ಲ ಉತ್ತರಾಣಿ ಬೇರಾಗಲಿ ತಗೊಬಂದು ಅದನ್ನು ಚಂದನದಲ್ಲಿ ಚಂದನದಲ್ಲಿ ಚಂದನ ಅಂತ ಕೇಳಿ ಅಂಗಡಿಲಿ ಸಿಗುತ್ತೆ ಗಂದಿಗೆ ಅಂಗಡಿಲಿ ಆ ಚಂದನದಲ್ಲಿ ತೆಗೆದು ತಿಲಕವನ್ನು ಇಟ್ಟು ನೀವು ಪ್ರಯಾಣ ಮಾಡಿ ನಿಮಗೆ ಯಶಸ್ಸನ್ನು ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ ನನಗೆ ನೋಡಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಹೆಂಗ್ ನಡೆಯುತ್ತೆ ಖಂಡಿತವಾಗೂ ಈ ಕೆಲಸ ಮಾಡ್ತಿರಲ್ವಾ ನೀವೆಲ್ಲ ಚೆನ್ನಾಗಿರಿ ಮಾಡ್ಕೊಳ್ಳಿ ಈ ಅನುಷ್ಠಾನವನ್ನು ನೀವು ಮಾಡಿ ಸಂತೋಷದಿಂದ ಕಾಲ ಕಳೀರಿ ನಿಮ್ಮೆಲ್ಲರಿಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿ ಹಾಗೂ ನನ್ನ ತಂದೆ ಮಲಯ ಮಾದೇಶ್ವರ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಕೊಡಲಿ ಆರೋಗ್ಯ ಬಗ್ಗೆ ಕೊಡಲಿ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಮಲಯ ಮಾದೇಶ್ವರ ಉದೋ ಎಲ್ಲಮ್ಮ ಉದೋ ಎಲ್ಲಮ್ಮ ಗೆ ಮದಪ ಉಗೇಯ್ ಮದಪ ಗೆ ಮಂತ್ಮಲಯ ಗೇ ಇಂದಿನ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ಹಾಗೆ ಇವತ್ತು ಒಂದು ವಿಶೇಷ ಅನುಷ್ಠಾನವನ್ನ ಕೂಡ ತಿಳಿಸ್ಕೊಟ್ರು ಗುರುಗಳು ಈ ಅನುಷ್ಠಾನವನ್ನ ನೀವು ಯಾವುದೇ ಕೆಲಸಕ್ಕೆ ಹೊರಗೆ ಹೋಗುವಾಗ ನಿಮ್ಮ ಕೆಲಸ ಯಶಸ್ವಿ ಆಗ್ಬೇಕಾದ್ರೆ ಈ ಅನುಷ್ಠಾನವನ್ನ ಮಾಡ್ಕೊಳ್ಳಿ ಖಂಡಿತ ಯಶಸ್ವಿ ಆಗುತ್ತೆ ನಿಯಮ ಅನುಸಾರವಾಗಿ ಈ ಅನುಷ್ಠಾನವನ್ನ ಮಾಡ್ಬೇಕು ಎಲ್ರು ಈ ಅನುಷ್ಠಾನವನ್ನ ಮಾಡ್ಕೊಡಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಿಮಗೇನಾದ್ರೂ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡಬಹುದು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಡಿ ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್